ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/10/2025 ಮಂತ್ಲಿ ಎಕ್ಸ್ಪೈರಿಗೆ ಒಂದಿನ ಮುಂಚೆ Nifty, bank Nifty, Fin Nifty, mid cap Nifty ಮತ್ತು ಗುರುವಾರ ಎಕ್ಸ್ಪೈರಿ ಇರುವ ಸೆನ್ಸೆಕ್ಸ್ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಯಾವುದೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇಲ್ಲ. Because ಏನಪ್ಪಾ ಅಂದ್ರೆ, because monthly expiry ಇರೋದ್ರಿಂದ ಮೋಸ್ಟ್ ಆಫ್ ಸ್ಟಾಕ್ಸ್ಗಳು ಸ್ವಲ್ಪ ವೊಲಟೈಲ್ ಅಥವಾ ರೌಂಡ್ ನಂಬರ್ ಹತ್ರ ಹತ್ರ ಕ್ಲೋಸ್ ಆಗ್ಲಿಕ್ಕೆ ಪ್ರಯತ್ನ ಪಡುತ್ತವೆ. So let's start here Nifty. So Nifty ಈ ವಾರದ ಪರ್ಸ್ಪೆಕ್ಟಿವ್ ಇಂದ ಯಾವ ರೀತಿ ಕಾಣುತ್ತೆ ಸರ್? ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತಾ ಇದೆ. ಸೊ ಎಸ್, ಪ್ರೆಷರ್ ಇದೆ ಅಂತ ಅನಿಸ್ತಾ ಇದೆ. 26,300 ಅದು ಆಲ್ ಟೈಮ್ ಹೈ ಇದ್ದಿದ್ದು, ಮಾರ್ಕೆಟ್ ಅದರ ಹತ್ರ ಹತ್ರ ಇಂದಾನೆ ರಿಜೆಕ್ಷನ್ ಆಗಿದೆ. 25,800 ಹತ್ರ ಹತ್ರ ಕ್ಲೋಸ್ ಆಗಿದೆ ಈ ವಾರ. ಹಾರ್ಡ್ಲಿ ಈ ವಾರ ಮೂರೇ ದಿನ ಇತ್ತು ಓಕೆ ಟ್ರೇಡ್ ಮಾಡ್ಲಿಕ್ಕೆ. ಸೊ ಇದೊಂದು ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ರೆ 3 ದಿನದ್ದು ಅನ್ಬೋದು ಈ point of view close. Okay, ಇದನ್ನ ನಾನು ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೀನಿ. Horizontal line, upper line is 26,100 mark ಮಾಡೋಣ ಈ ವಾರ top and all time high 26,300. And market ನಲ್ಲಿ ಇನ್ನೂ ಒಂದು ಬಾಟಮ್ ಲೆವೆಲ್ ಸಪೋರ್ಟ್ ಇದೆ, that is exactly ಅಥವಾ ಬೆಸ್ಟ್ ಅಪ್ಪ ಯಾವ್ದಪ್ಪ ಅಂದ್ರೆ 25,650. ಇದನ್ನ ಮಾಡಿದ್ವಿ, ಇದನ್ನ ಡೇ ಆಂಗಲ್ ಶಿಫ್ಟ್ ಮಾಡ್ತೀನಿ. ಈಗ ನೋಡ್ಕೊಳ್ತೀರಿ, ನಿಮಗೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಪ್ಲೇ ಆಗಿದೆ ಅಥವಾ ಮಾರ್ಕ್ ಮಾಡಿಟ್ಟಿದೀವಿ ಈಗ. ಓಕೆ, ಮಾರ್ಕೆಟ್ ಅಲ್ಲಿ ಬಾಟಮ್ ಅಲ್ಲಿ ತಿಳ್ಕೊಂಡ್ರೆ 25,650 could be a major level, ಮೇಲ್ಗಡೆ 26,000 ಅಥವಾ 26,100 ಕೂಡ ಮೇಜರ್ ಲೆವೆಲ್ ಇದೆ. ಇದರ ಜೊತೆಗೆ ನಾನು ಇನ್ನು 1 ಅವರ್ ಸ್ವಿಚ್ ಮಾಡ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ ತಿಳ್ಕೊಳ್ಳಿಕ್ಕೆ. ಓಕೆ, ಮಾರ್ಕೆಟ್ ಒಂದು ತರದ ಕಂಟಿನ್ಯೂ 2 ದಿನದ ಫಾಲ್ ತೋರಿಸಿದಾನೆ, ಗುರುವಾರ ಮತ್ತು ಶುಕ್ರವಾರ. ಈಗ ಏನ್ ಮಾಡ್ತಾನೆ ಮಂಡೇ. ಸೊ ಮೇಜರ್ ಲೆವೆಲ್ ಇನ್ನೊಂದು ಡ್ರಾ ಮಾಡ್ತೀನಿ, ಇಲ್ಲಿ ನೋಡ್ಕೊಳ್ತೀರಿ, that is 26,750, 25,750 level ಬರುತ್ತೆ. ಮಾರ್ಕ್ ಮಾಡಿದ್ವಾ? Very very nice. So ಇದ್ರ ಜೊತೆಗೆ ಇನ್ನೂ ಒಂದು ಲೆವೆಲ್ ಇದೆ ಅಪ್ಸೈಡ್ ಅಲ್ಲಿ ರೆಸಿಸ್ಟೆನ್ಸ್ ಅಂತ ತಿಳ್ಕೊಂಡ್ರೆ, that is 2500. So very bottom level ಅಲ್ಲಿ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡಾಗಿದ್ದು. Let me switch to 15 minutes ನಾವು. ಸೊ ಈ 15 ನಿಮಿಷದ ಪ್ರಕಾರ ಮಾರ್ಕೆಟ್ ಪೂರ್ತಿಯಾಗಿ ಡೌನ್ ಟ್ರೆಂಡ್ ತರಾನೇ ಕಾಣ್ತಾ ಇದೆ. ಓಕೆ, ಅಂಡ್ ನಾನೀಗ ಒಂದು like resistance trend line draw ಮಾಡ್ತೀನಿ, that is this one. Okay, and ಇದರ ಪ್ರಕಾರ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅಂತ ತಿಳ್ಕೊಳ್ಳಿಕ್ ನಾನು ಪ್ರಯತ್ನ ಪಡ್ತೀನಿ. Okay, first of all, first market ನಿಮ್ಗೆ ಓಪನ್ ಆಗಿದ್ದು 25,750ನೋ 725ನೋ 25,800 ಹತ್ರ ಹತ್ರ ಓಪನ್ ಆದ್ರೂ ನಾನು ಇದನ್ನ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಅಂತ ಕನ್ಸಿಡರ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ಇದೆ, ಮೇಲಿಂದ ಟ್ರೆಂಡ್ ಲೈನ್ ರಿಜೆಕ್ಷನ್ ಇದೆ. ಸೊ ಇದರ ಒಳಗಡೆ ಆದ್ರೆ ಮಾರ್ಕೆಟ್ ಟೈಮ್ ಪಾಸೇ ಮಾಡ್ತಾನೆ. ಅಂಡ್ ಮಂತ್ಲಿ ಎಕ್ಸ್ಪೈರಿ ನಾಳೆದಿದೆ ಮಂಗಳವಾರ. ಸೊ ಡೆಫಿನೆಟ್ಲಿ ನಿಮಗೆ ಆಪ್ಷನ್ಸ್ ಎಕ್ಸ್ಪೈರಿ ಜಾಸ್ತಿ ಆಗುತ್ತೆ. ಸೊ ಟೈಮ್ ಲೈಕ್ ಡೀಟಾ ಡಿಕೆ ಹೆವಿ ಆಗತ್ತೆ ಇಲ್ಲಿ. ಸೊ ಇಲ್ಲ ಮಾರ್ಕೆಟ್ ನಮಗೆ ಓಪನ್ ಏನೋ ಈ ಜಾಗದಲ್ಲಿ ಕೊಟ್ಬಿಟ್ಟು 25,800 ಮೇಲೆಗಡೆ ಬ್ರೇಕ್ಔಟ್ ಆಗಿ, I repeat here, higher low create ಮಾಡಿದ್ರೆ ನಿಮ್ಗೆ ಕಾಣ್ತಾ ಇರುವ ಟಾರ್ಗೆಟ್ 25,900 ಟು 25,930 ಇದೆ.
This is a most easiest trade setup. ಇಲ್ವಾ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ಒಂದು ಡ್ರಾ ಮಾಡ್ತೀರಿ, ಸ್ಮಾಲ್ ಟ್ರೆಂಡ್ ಲೈನ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ 25,730 ಲೆವೆಲ್ ನಾದ್ರೂ ಬ್ರೇಕ್ಔಟ್ ಮಾಡಿದೆ ಅಥವಾ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಆಗಿ ಕ್ರಿಯೇಟ್ ಮಾಡಿದ್ರೆ 25,650 ವರೆಗೂ ಟಾರ್ಗೆಟ್ ಮಾಡ್ಬೋದು. ಒಂದು ಶಾರ್ಟ್ ಸ್ಕ್ಯಾಲ್ಪ್ ಇಲ್ಲ ಆಗ್ಬೋದು, ಇಲ್ಲೂ ಕೂಡ ಒಂದು ಶಾರ್ಟ್ ಸ್ಕ್ಯಾಲ್ಪ್ ಆಗ್ಬೋದು. ಓಕೆ, ಮಾರ್ಕೆಟ್ ಅಬಾಂಡ್ ಲೈಕ್ ಇದನ್ನ ಎಲ್ಲ ಬಿಟ್ಬಿಟ್ರೆ ಬೇರೆ ತರದ ಓಪನಿಂಗ್ ಯಾವ ರೀತಿ ಅಂದ್ರೆ ಮಾರ್ಕೆಟ್ 25,850 ಹತ್ರ ಓಪನ್ ಆಗಿದೆ, ಒಂದು 60-70 ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಯ್ತು. ಸೊ ನೋಡ್ಕೊಳ್ಳಿ, ನಿಮಗೇನ್ ಗೊತ್ತಾಗತ್ತೆ, ಮಾರ್ಕೆಟ್ ಈ ರೇಂಜ್ ಇಂದನೇ ಬ್ರೇಕ್ ಡೌನ್ ಆದ ಮೇಲೆ ಇಲ್ಲಿವರೆಗೂ ಬಂದಿದೆ. ಸೊ ನೀವು ಎಲ್ಲಿ ಇದ್ದೀರಿ, ಮಿಡಲ್ ಅಲ್ಲಿ ಇದ್ದೀರಿ. ಯಾವ್ದಾದ್ರು ರೇಂಜಿಗೆ ಮಾರ್ಕೆಟ್ ಹೋಗ್ಲಿಕ್ಕೆ ಬಿಡ್ತೀರಿ, ಈ ರೇಂಜ್ ಇಂದ ಪೊಸಿಷನ್ ತಗೊಳಿಕ್ ಶುರು ಮಾಡ್ತೀರಿ. ಇದು ನಾವು ಬೌಂಡ್ರಿ ಟ್ರೇಡಿಂಗ್ ಅನ್ನೋಣ, ಇಲ್ಲ ಇದನ್ನ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂ ಮಾಡ್ತಾನ ಕ್ವೆಶನ್ ಮಾಡೋಣ. ಇಲ್ಲ ಮಾರ್ಕೆಟ್ ಏನೋ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಸಸ್ಟೈನ್ ಆಗೋದಿಲ್ಲ, ಲೋವರ್ ಹೈ ಆಗ್ತಾ ಆಗ್ತಾ ಕೆಳಗಡೆ ಬಂದು ಈ ಜಾಗದಲ್ಲಿ ಟೈಮ್ ಪಾಸ್ ಆಗ್ಬೋದು. ಇದು ಒಂಥರ ನಾವು ಥಿಂಕ್ ಮಾಡಬಹುದು. ಸೊ ಎಸ್, ಗ್ಯಾಪ್ ಅಪ್ ಇಲ್ಲ ಗ್ಯಾಪ್ ಡೌನ್ ಆಯ್ತಪ್ಪ, ಡೈರೆಕ್ಟ್ಲಿ ಮಾರ್ಕೆಟ್ 25,650ನ ಓಪನ್. ಓಕೆ, ಇಲ್ಲಿಂದ ಓಪನ್ ಆಗ್ಬಿಟ್ರೆ ಆಬ್ವಿಯಸ್ಲಿ ನಾವು ಮೊದಲಿನ ಲೈಕ್ ಲೆವೆಲ್ ಇದ್ದು ಸಪೋರ್ಟ್ ತರನೇ ಹೆಲ್ಪ್ ಮಾಡುತ್ತೆ. ಲೋವರ್ ಹೈಯರ್ ಲೋ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಈ ಜಾಗಕ್ಕೆ ಬರ್ಬೋದು 25,750 ವರೆಗೂ. ಆಮೇಲೆ ಇಲ್ಲಿಂದ ರಿಪೀಟಿಂಗ್ ಡೌನ್ ಸೈಡ್ ಕೂಡ ಬರ್ಬೋದು with small SL target about 25,650 again. Okay, anyway ನಾವು ಇಲ್ಲಿ ರೇಂಜ್ ಬೌಂಡ್ ಆಕ್ಷನ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗೋದ್ ಬಗ್ಗೆ, ಗ್ಯಾಪ್ ಅಪ್ ಓಪನ್ ಆಗೋದ್ ಬಗ್ಗೆ, ಗ್ಯಾಪ್ ಡೌನ್ ಹೋಗಿ ಓಪನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಬಟ್ ಈಸಿಯಾಗಿ ಸಿಗೋದು flat open breakout, flat open break down gonna be most easy setup ಇದೆ. Otherwise gap up gap down ಆದ್ರೂ ಕೂಡ ಅಷ್ಟೊಂದು ಕನ್ವೀನಿಯಂಟ್ ಟ್ರೇಡ್ ಸೆಟಪ್ಗಳು ಈಗ ಸದ್ಯದ ಮಟ್ಟಿಗೆ ಕೂತ್ಕೊಳ್ತಾ ಇಲ್ಲ. ಆಪ್ಷನ್ ಚೈನ್ ಕ್ಲಿಕ್ ಮಾಡೋಣ. ಆಪ್ಷನ್ ಚೈನ್ ಪ್ರಕಾರ open interest built up area ಎಲ್ಲೆಲ್ಲಿದೆ ಅಂಡ್ ಅದ್ರ ಪ್ರಕಾರ ನಾವೇನ್ ಪೊಸಿಷನ್ ಮಾಡ್ಬೋದು. 25,700 ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ, 101 ಲಕ್ಷ. ಸೊ ಈ ಜನ 25,700 ಬಿಟ್ಕೊಡೋದಿಲ್ಲ ಅನ್ನೋ ಸ್ಥಿತಿ. ಸೊ ಫ್ಲಾಟ್ ಓಪನ್ ಆದ್ರೆ ಈ ಜನ ಸ್ಟ್ರಾಂಗ್ ಆಗಿ ನಿಂತ್ಕೋತಾರೆ. ವೆರಾಸ್ ಮೇಲ್ಗಡೆ 25,900 ಹತ್ರ 123 ಲಕ್ಷ. So range bound gap up ಆದ್ರೂ ಕೂಡ ಈ ಜನ ನಿಂತ್ಕೊಂಡಿದ್ದಾರೆ, ಈಸಿಲಿ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಈ ಬೌಂಡ್ರಿನಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುವುದು ಪಕ್ಕಾ ಇದೆ. ಬಟ್ ಈ ರೇಂಜ್ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಆಗ್ಬೋದು, ಅಥವಾ 25,700 ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗುವ ಸ್ಥಿತಿ ಇದೆ. ಚೆಕ್ಔಟ್ ಮಾಡೋಣ ಇನ್ ಕೇಸ್ ಈ ಗತಿಗಳು ನಾಳೆ ನಿಮಗೆ ಸಿಕ್ಕರೆ. ಓಕೆ, ಸೊ ಇದೇ ತರ ಸೇಮ್ ಟು ಸೇಮ್ ಕಾಣೋದು ಯಾವ್ದಪ್ಪ ಅಂದ್ರೆ ಸೆನ್ಸೆಕ್ಸ್. ಸೊ ಸೆನ್ಸೆಕ್ಸ್ ನೋಡ್ ಕೂಡ ಸ್ಟಡಿ ಮಾಡ್ಬಿಡೋಣ. ಇಲ್ಲಿ ನೋಡ್ಕೊಳ್ತೀರಿ, ಮೇಜರ್ ಲೆವೆಲ್ ನಾನು ಡ್ರಾ ಮಾಡಿದ್ ಆಸ್ it is ಇಟ್ಕೋತೀನಿ. 84,200 ಹತ್ರ ಬಂದು ನಿಂತ್ಕೊಂಡಿದೆ. ಇನ್ನೂ ಒಂದು ಲೆವೆಲ್ ಇದೆ, ಅದನ್ನ ಮೇಲ್ಗಡೆ ಮಾರ್ಕ್ ಮಾಡ್ತೀನಿ. That is this one, 84,600 level. Okay, ಇಲ್ಲೂ ಕೂಡ ಟ್ರೆಂಡ್ ಲೈನ್ ಅದೇ ರೀತಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. That is this one.
ಓಕೆ, ಇಲ್ಲೂ ಕೂಡ ಸೇಮ್ ನಿಫ್ಟಿ ತರನೇ ಥಿಂಕ್ ಮಾಡ್ದಂಗೆ 84,300 ಮೇಲೆಗಡೆ ಹೋದ್ರೆ 84,600, ಅಥವಾ ಮಾರ್ಕೆಟ್ ಅಲ್ಲಿ ಬ್ರೇಕ್ ಡೌನ್ 84,000 ಕೆಳಗಡೆ ಹೋದ್ರೆ ರೌಂಡ್ ನಂಬರ್ ಸೈಕಾಲಜಿ 83,800 ಅಥವಾ ಇನ್ನೂ ಕೆಳಗಡೆ ನೀವು ಟಾರ್ಗೆಟ್ ಮಾಡ್ಬೋದು. ಗ್ಯಾಪ್ ಅಪ್ ಆದ್ರೆ ರ್ಯಾಂಡಮ್ಲಿ 84,500 ಹತ್ರ ಒಂದು ಮಾರ್ಕೆಟ್ ಟಾಪ್ ಬ್ರೇಕ್ ಆಗಿ ನೀವು ಇಲ್ಲಿಂದ ಟ್ರೇಡ್ ಮಾಡ್ತಿದ್ರೆ ತಪ್ಪಾಗತ್ತ, because ಬಹಳ ಆಲ್ರೆಡಿ ಮಾರ್ಕೆಟ್ ಓಪನ್ ಮೇಲ್ಗಡೆ ಹೋಗಿರುತ್ತೆ. ಸೊ ರೆಸಿಸ್ಟೆನ್ಸ್ ಹತ್ರ ಬಂದಾಗ ನಾವೊಂದು ಪ್ಯಾಟರ್ನ್ ಅಥವಾ ಪೊಸಿಷನ್ ನೋಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ, ಸೆಲ್ಲಿಂಗ್ ಕಡೆ ಅಥವಾ ಬೈಯಿಂಗ್ ಆದ್ರೆ ಬೈಯಿಂಗ್ ಕಡೆ. ಇಲ್ಲ ಗ್ಯಾಪ್ ಡೌನ್ ಆಯ್ತಪ್ಪ ಸಡನ್ಲಿ 83,800 ಅಂದ್ರೆ ಸೊ ಚೆಕ್ಔಟ್ ಮಾಡೋಣ, ಮಾರ್ಕೆಟ್ ಇಲ್ಲಿಂದ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡುತ್ತಾ ಗೋ ಫಾರ್ 84,200. ಫೇಲ್ ಆದ್ರೆ ಕೆಳಗಡೆ ಟಾರ್ಗೆಟ್ ಮಾಡ್ತೀರಿ 83,500ವರೆಗೂ ಕೂಡ ಥಿಂಕ್ ಮಾಡ್ಲಿಕ್ಕೆ ಯಾವುದೇ ರೀತಿ ಅಡ್ಡಿ ಇರೋದಿಲ್ಲ, because round number psychology attraction ಇಲ್ಲಿ ಪ್ಲೇ ಮಾಡುತ್ತೆ, ಈವನ್ ಸ್ವಿಂಗ್ ಕೂಡ ಇಲ್ಲೇ ಇದೆ. ಓಕೆ, ಇದ್ರ ಹೆಂಗಿದ್ರು ನಿಮ್ ಗುರುವಾರ ಎಕ್ಸ್ಪೈರ್ ಇದೆ. ಸೊ ಇಲ್ಲಿ ನಿಮ್ಮ ಪ್ಲೇ ಆಪ್ಷನ್ ಬಾಯಿಂಗ್ ಇದು ನಡೆಯುತ್ತೆ. ಬಟ್ ಆಪ್ಷನ್ ಬಾಯಿಂಗ್ ವಿಚಾರ ಏನಾದ್ರು ನಿಫ್ಟಿ ಒಳಗಿದ್ರೆ ಸೊ ರೆಕಮೆಂಡ್ ಇದೆ 4th November ಅಥವಾ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಗಳನ್ನೇ ಟ್ರೈ ಮಾಡಿ. ಇಲ್ಲಪ್ಪ ನಾನು ಹೀರೋ ಝೀರೋ ಮಾಡ್ತೀನಿ ಅಂದ್ರೆ ಕೈ ಸುಟ್ಕೋತೀರಿ ಕೆಲವೊಮ್ಮೆ. ಓಕೆ, BANK NIFTY ನೋಡ್ಕೊಳ್ತೀರಿ, ಇದ್ರದ್ದು ಕೂಡ ಮಂತ್ಲಿ ಎಕ್ಸ್ಪೈರಿ ಇದೆ. ವೀಕ್ಲಿ ಆಂಗಲ್ ಇಂದ ನೋಡ್ಕೊಳ್ಳಿ ಯಾವ ರೀತಿ ಕಾಣುತ್ತೆ. ಸೊ ಇಲ್ಲೂ ಕೂಡ ಒಂದ್ ಟೈಪ್ ಶೂಟಿಂಗ್ ಸ್ಟಾರ್ ತರ ಇದೆ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕೂಡ ಅನ್ಬೋದು. ಕೆಳಗಡೆ ಸ್ವಲ್ಪ ವೀಕ್ ಇದೆ. Okay, body maximum portion, so just selling pressure ಅಂತೂ ಅನಿಸುತ್ತೆ. ಮೇಜರ್ ಲೆವೆಲ್ ಸಪೋರ್ಟ್ ಗಳನ್ನ ಮಾರ್ಕ್ ಮಾಡ್ಕೊಳ್ಳಿ. That is number 1, 57,500 ಒಂದು ಸಪೋರ್ಟ್, ಮೊನ್ನೆಯ ಬೌನ್ಸ್ ಪಾಯಿಂಟ್. ಮೇಲಿನ ಲೆವೆಲ್ 58,500 ಲೆವೆಲ್ ಮಾರ್ಕ್ ಮಾಡೋಣ. ಇಷ್ಟಾದ್ಮೇಲೆ ಡೇ ಆಂಗಲ್ ಶಿಫ್ಟ್ ಮಾಡ್ಕೊಳ್ಳಿ. ಏನಾದ್ರು ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡ್ತೀವ? Not at all. Anyway, ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಎಕ್ಸಾಕ್ಟ್ ಸಪೋರ್ಟ್ ಅಂತ ಬರ್ತಾ ಇರೋದು 57,300 and one more level, that is ಮೊನ್ನೆ ಲೆವೆಲ್, that is 57,500 ಚಿಲ್ಲರೆ ಲೆವೆಲ್. ಓಕೆ, ಇಷ್ಟು ಡ್ರಾ ಮಾಡ್ಕೊಂಡ್ರಿ. ಆಮೇಲೆ ಈಗ ಒನ್ ನಂಬರ್ ಸ್ವಿಚ್ ಮಾಡೋಣ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋದಕ್ಕೆ. ಅಂಡ್ ಇಲ್ಲಿ ನಡುವೆ ಒಂದು ಲೆವೆಲ್ ಇದೆ, ಮಾರ್ಕೆಟ್ ಮೊನ್ನೆ ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ 57,800 ಲೆವೆಲ್. ಇದನ್ನ ಡಿಸ್ಕಷನ್ ಮಾಡಿದ್ವಿ. ಇದನ್ನ ಬ್ರೇಕ್ ಬಿಟ್ರೆ ಮಾರ್ಕೆಟ್ 57,500 ಹೋಗೋದ್ ಬಗ್ಗೆ ಅದನ್ನ ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ಅಂತ ತಿಳ್ಕೊತೀನಿ. ಸೊ ಮೇಲಿನ ಇನ್ನೊಂದು ಲೆವೆಲ್ ಇದೆ, that is about 58,300. ಇದನ್ನೆಲ್ಲ ಮಾರ್ಕ್ ಮಾಡಾದ್ಮೇಲೆ 15 ನಿಮಿಷ ಸ್ವಿಚ್ ಮಾಡ್ತೀವಿ. ಅಂಡ್ ಈಗ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ. ವಾಪಸ್ ಮಾರ್ಕೆಟ್ ಏನಾದ್ರು ಬೈ ಮಿಸ್ಟೇಕ್ ಫ್ಲಾಟ್ ಓಪನ್ 57,750 57,600 ಇಲ್ಲೆಲ್ಲೋ ಓಪನ್ ಆಗಿದೆ. ಓಪನ್ ಆದ್ರೆ ನಿಮಗೆ ಗೊತ್ತು ಈ ಜಾಗದಿಂದ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಸೆಲ್ಲರ್ಸ್ ಇರ್ತಾರೆ. ಓಕೆ, ಅಂಡ್ ಇಲ್ಲಿ ಜನ ಕುತ್ಕೊಂಡಿರ್ತಾರೆ. ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಒಂದು ಪ್ರಶಸ್ತ ಜಾಗ ಆಗತ್ತೆ. 57,500 ಹತ್ರ ಕಾಲ್ ಪುಟ್ ಸೆಲ್ ಮಾಡ್ಕೊಂಡ್ರೆ ಈಸಿಲಿ ನೀವು ತೀಟಾ ಡಿಕೆ ಅಂದ್ರೆ ಅಟ್ಲೀಸ್ಟ್ ಮಂತ್ ಲೈಕ್ ಒಂದೇ ದಿನ ಇದೆ ಎಕ್ಸ್ಪೈರಿಗೋಸ್ಕರ, ಇದನ್ನ ನೀವು ಪ್ರೀಮಿಯಂ ಡಿಕೆನಲ್ಲಿ ಓಕೆ ನೀವು ಈಸಿ ದುಡ್ಡು ಮಾಡ್ಕೋಬಹುದು. ಫ್ಲಾಟ್ ಇಲ್ಲ ಮಾರ್ಕೆಟ್ ನಮಗೆ 57,900 ಮೇಲೆ ಬ್ರೇಕ್ಔಟ್ ಆಗ್ಬಿಟ್ಟು ಕಂಫರ್ಟೇಬಲ್ ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. Repeat here, comfortable higher low create ಮಾಡಿದ್ದೆ ಆಯ್ತು. ಆವಾಗ ನೀವು ಆಪ್ಷನ್ ಬೈಯಿಂಗ್ ಸ್ಟಾರ್ಟ್ 5800 58,200 ವರೆಗೂ ಥಿಂಕ್ ಮಾಡ್ಬೋದು. 58,200.
ಇದು ಬಹಳ ಈಸಿ ಇದೆ. ಗ್ಯಾಪ್ ಅಪ್ ಅಲ್ಲೂ ಕೂಡ ಇದನ್ನೇ ಥಿಂಕ್ ಮಾಡಿದ್ರೆ ಅರೌಂಡ್ 150 ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು 57,900 ಮೇಲೆ ನಿಂತ್ಕೊಂಡಿದ್ರು. ಇಲ್ಲ ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಏನ್ ಮಾಡುತ್ತೆ, ಹೋಗಿ ನಿಂತ್ಕೊಳ್ಳುತ್ತೆ. ಅದೇ ಕ್ಯಾಂಡಲ್ ನಿಮಗೆ ಈ ರೀತಿ ಫೇಕ್ ಬ್ರೇಕ್ಔಟ್ ತೋರಿಸ್ತಾ ತೋರಿಸ್ತಾ ಫೇಲ್ ಆಗಿ ಕೆಳಗಡೆ ಬರುತ್ತೆ. ಇದನ್ನ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಮಾಡಬಹುದು. ಬೌಂಡ್ರಿ ಹೆಂಗಿದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಇದ್ದೇ ಇದೆ ಈ ಜಾಗ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, 57,500 ಓಪನ್, 60ರಿಂದ 70 ಪಾಯಿಂಟ್ ಗ್ಯಾಪ್ ಡೌನ್. ಸೊ ನಿನ್ನೆ ಅಥವಾ 24ನೇ ತಾರೀಕಿನ ಲೋ ಬ್ರೇಕ್ ಕೂಡ ಆಗಿದೆ. ಸೊ ಅದಕ್ಕೆ ಏನಂತೀವಿ ನಾವು, PDL ಅಂತೀವಿ, ಪ್ರೀವಿಯಸ್ ಡೇ ಲೋ ಅಥವಾ ಇವತ್ತಿನ ಲೋ ಎರಡೂ ಕೂಡ ಬ್ರೇಕ್ ಡೌನ್ ಆಗಿದ್ರೆ ಸೊ ಮೋಸ್ಟ್ ಪ್ರಾಬಬ್ಲಿ ಬೇರಿಶ್ನೆಸ್ ಪೊಸಿಷನ್ ಸಿಗುತ್ತೆ 57,300. ಅಂಡ್ ಬಾಟಮ್ ಟಾರ್ಗೆಟ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡೋಣ. 57,000 ಟಾರ್ಗೆಟ್. ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ 57,300 ಹತ್ರ ಓಪನ್ ಆಗಿದೆ. ಸೊ ಮಲ್ಟಿಪಲ್ ಚೋಕ್ ಪಾಯಿಂಟ್ ಇದೆ, ಇಲ್ಲಿ ಸಪೋರ್ಟ್ ಇದೆ. So market again can create a buying structure to 57,500. Fail ಆದ್ರೆ ಸಿಕ್ಕಾಪಟ್ಟೆ ಫಾಲ್ ಇದೆ 57,000. ಸೊ ಆಪ್ಷನ್ ಚೇನ್ ನೋಡ್ಕೊಂಬಿಡಿ, ಎಕ್ಸ್ಪೈರಿ ಒಳಗಡೆ ಏನೇನಾಗ್ಬೋದು ಅಂತ. ಸೊ ಇಫೆಕ್ಟಿವ್ ಒನ್ ಡೇ ಇದೆ, 2 ದಿನ ಅಂತ ಹೆಸರಿಗೆ ತೋರಿಸುತ್ತೆ. ಸೊ ನಾಳೆ ಸೋಮವಾರ ಒಂದೇ ದಿನ ಇಫೆಕ್ಟಿವ್ ಡೇ ಇದೆ. 57,500 ಹತ್ರ ನಿಮಗೆ 9 ಲಕ್ಷದ ಅಥವಾ 10 ಲಕ್ಷ ಓಪನ್ ಇಂಟ್ರೆಸ್ಟ್ ಕಾಣುತ್ತೆ. ಇದು ಫೇಲ್ ಆದ್ರೆ ಹೋಗುತ್ತೆ ಮಾರ್ಕೆಟ್ ಅಂತ ಇದೆ ಕೆಳಗಡೆ. ವೆರಸ್ ಮೇಲ್ಗಡೆ 57,900 ಹತ್ರ ಹತ್ರ ನೀವು ಅಬ್ಸರ್ವ್ ಮಾಡ್ತೀರಿ, ಹೆಂಗಿದ್ರು 6 ಲಕ್ಷ ಚಿಲ್ಲರೆ ಇದೆ. ಬಟ್ ಮೇಜರ್ ಪೋರ್ಷನ್ ನಾವು ಚೆಕ್ ಮಾಡ್ತಾ ಇರೋದು 58,000ಕ್ಕಿರುವ ಓಪನ್ ಇಂಟ್ರೆಸ್ಟ್, ಅದು ಕೂಡ 17.5 ಲಕ್ಷ ಆಸ್ಪಾಸ್ ಇದೆ. ಇದು ಬ್ರೇಕ್ ಆಗ್ತಾ ಇದ್ರೆ 58,200 300 ಹತ್ರ ಹತ್ರ ಮಾರ್ಕೆಟ್ ಮ್ಯಾಕ್ಸಿಮಮ್ ಕಾಂಪ್ರಮೈಸ್ ಆಗ್ಲಿಕ್ಕೆ ಹೋಗಬಹುದು. Okay, let us see Fin Nifty. Fin ನಿಫ್ಟಿನಲ್ಲಿ ಏನ್ ತೋರಿಸ್ತಾ ಇದೆ, ಇದಕ್ಕೂ ಕೂಡ ಮಂತ್ಲಿ ಎಕ್ಸ್ಪೈರಿ ಇದೆ 27,400. ಜಸ್ಟ್ ಲೈಕ್ ಬ್ಯಾಂಕ್ ನೋಡ್ದಂಗೆ ಇದು ಸ್ಥಿತಿ, ಬಹಳ ದೊಡ್ಡ ಡಿಫರೆನ್ಸ್ ಏನ್ ಮಾಡೋಂಗಿಲ್ಲ, ಬಟ್ ಟ್ರೆಂಡ್ ಲೈನ್ ಹಾಕೊಳ್ಳಿಕ್ಕೆ ಈಸಿ ಆಗುತ್ತೆ, ನೋಡ್ಕೊಳ್ತೀರಿ. ಸೊ ಸದ್ಯದ ಮಟ್ಟಿಗೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಂಗೆ ಕಾಣುತ್ತೆ, but it's not proper here. Anyway, ಒಂದು ಮೇಜರ್ ಲೆವೆಲ್ ಬಾಟಮ್ ಅಲ್ಲಿ ಕೂಡ ಡ್ರಾ ಮಾಡ್ತೀನಿ, that is 27,300 exact level. And ಇನ್ನೂ ಒಂದು ಲೆವೆಲ್ ನ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, that is this multiple point ಇದೆ ಇಲ್ಲಿ. ಓಕೆ, ಮಾರ್ಕೆಟ್ ನಿಮ್ ಬ್ರೇಕ್ಔಟ್ ಆಗಿದ್ದು ನಿಜ ಅನ್ಸಿದ್ರೆ 27,450 ಅಥವಾ ಇದರ ಮೇಲ್ಗಡೆ ಹೈಯರ್ ಲೋ ಪ್ಯಾಟರ್ನ್ ಸಿಗ್ತಾ ಇದೆ. So you can try for 27,600, most easy setup. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿದೆ, 27,400 350 ರೀತಿ ಓಪನ್ ಆಗಿದೆ. 300 ಅಥವಾ 350 ಒಳಗಡೆ ಟೈಮ್ ಪಾಸ್ ಇದೆ. 300 ಬ್ರೇಕ್ ಡೌನ್ ಆದ್ರೆ ಫ್ರೀ ವೇ ಇದೆ. Okay, do check here in the Fin Nifty for easy setup for tomorrow trade setup. Mid cap Nifty ನೋಡ್ತೀರಿ, ಹೆಂಗಿದ್ರು ಇದಕ್ಕೂ ಕೂಡ ಮಂತ್ಲಿ ಎಕ್ಸ್ಪೈರಿ. ಯಾರು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದಿರಿ, ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗಿದ್ರಿ ಇಲ್ಲಿವರೆಗೂ. ಇದನ್ನ 1 ಅವರ್ ಸ್ವಿಚ್ ಮಾಡ್ತೀನಿ. ಅಂಡ್ ಇಂಪಾರ್ಟೆಂಟ್ ಸ್ಥಿತಿ ನೋಡ್ಕೊಳ್ಳಿ, trend line market break down ಆಗಿದೆ ಒಂದು, ಅದ್ರ ಜೊತೆಗೆ ಲೋವರ್ ಹೈ ಸ್ಟ್ರಕ್ಚರ್ ಕೂಡ ಕ್ರಿಯೇಟ್ ಆಗಿದೆ ಹೌದು. ಇದ್ರ ಜೊತೆಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ, whether to continue or not ಅನ್ನೋ ಸ್ಥಿತಿಗೆ. So major level support here, so that is 13,000 level. In case low break ಆದ್ರೆ ಹೆಂಗಿದ್ರೆ ನಿಮ್ಗೆ ಲೋವರ್ ಹೈ ಸ್ಟ್ರಕ್ಚರ್ ಕಾಣ್ತಾ ಇದೆ, ಲೋ ಬ್ರೇಕ್ ಆದ್ರೆ ನಿಮ್ಗೆ ಕಾಣ್ತಾ ಇರೋ ಟಾರ್ಗೆಟ್ 13,000 ಆಗಿದೆ. ಈ ಒಂದು ಮಾರ್ಕೆಟ್ ನಿಮಗೆ ಹೋಲ್ಡ್ ಮಾಡ್ತಾನಪ್ಪ 13,200 ಅಥವಾ ಆಸ್ಪಾಸ್ ಅಂದ್ರೆ usually market will be stuck ಅಥವಾ side ways to up side ಹೋಗೋ ಚಾನ್ಸ್ ಇದೆ. 13,300 ಅಥವಾ 100-150 ಒಳಗಡೆ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. Because selling pressure ಇದೆ, ಬೈಯಿಂಗ್ ಬರ್ತಾ ಇದ್ರೆ side ways to up side ಹೋಗುವ ಸಾಧ್ಯತೆ ಇರುತ್ತೆ. ಅಂದ್ರೆ ಟೈಮ್ ಪಾಸ್ ಆಗುತ್ತೆ, ಇಷ್ಟೊಂದು ಈಸಿ ಇರೋದಿಲ್ಲ ಮೇಲ್ಗಡೆ ಪರಿಸ್ಥಿತಿ ನೋಡಿದ್ರೆ. ಎನಿವೆ, ಸೊ ಎಲ್ಲಾ ಆಂಗಲ್ ಇಂದ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಆಂಗಲ್ ಮಾಡ್ಬೋದು ಬಗ್ಗೆ, ಅಂಡ್ ಇವನ್ ಮಾರ್ಕೆಟ್ ಸೈಡ್ ವೇ ಆಗೋದ್ ಬಗ್ಗೆ, ಗ್ಯಾಪ್ ಅಪ್ ಆಗೋದ್ ಬಗ್ಗೆ, ಗ್ಯಾಪ್ ಡೌನ್ ಆಗೋದ್ ಬಗ್ಗೆ ಎಲ್ಲಾ ಆಂಗಲ್ ಇಂದ ಡಿಸ್ಕಷನ್ ಅದು ಮಾಡಾಗಿದೆ. ಅಂಡ್ ಗಿಫ್ಟ್ ನಿಫ್ಟಿ ಒಂದು hardly plus or 20 minus open ಅಂತ ಶೋಕಾಸ್ ಮಾಡುತ್ತೆ. ನಾಳೆ ಪ್ರೀ ಮಾರ್ಕೆಟ್ ಅಲ್ಲಿ ಏನ್ ಚೇಂಜಸ್ ಆಗುತ್ತೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನಿಮ್ಮ ಸ್ಟಾಕ್ಸ್ಗಳು ಯಾವಾದ್ರೂ ಇದ್ರೆ ಸೊ ಅವುಗಳ ಬಗ್ಗೆ ನೀವು ನನಗೆ ಕಮೆಂಟ್ ಅಲ್ಲಿ ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಕಮೆಂಟ್ ಅಲ್ಲಿ ಹಾಕಿದ್ರೆ ಅದನ್ನ ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ, ಎನಿವೇ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.